ಬರ್ಬೇಕಂತೀರ?
ಯಾರು ಬರ್ಬೇಕು? ದರ್ಶನ್ ಬರ್ಬೇಕು. ಇವರು ಡಾಕ್ಟರ್ ಏರ್ ಬ್ರೋ ಬರ್ಬೇಕು. ಆಮೇಲೆ ನೆಕ್ಸ್ಟ್ ನಾನ್ ಬರ್ಬೇಕು.
ಅವ್ರು ಬಿಟ್ರೆ
ನನ್ನ ಕರಿಬೇಕು, ನಾನ್ ಬರ್ತೀನಿ. ಹಾ, ಕರೀರಿ. 18 ಆದ್ಮೇಲೆ ಪಕ್ಕ ಬರ್ತೀನಿ.
ಯಾರು ಇಷ್ಟ ಆಗ್ತಾರೆ?
Kiccha.
Kiccha ಅಷ್ಟೇ.
ಈ ಸಲ ಬಿಗ್ ಬಾಸ್ಗೆ Kiccha Sudeep ಸರ್ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ, ಬರ್ಲಿ, ಖುಷಿ.
ಹೋದ್ ಸಲ ಬರಲ್ಲ ಅಂತ ಹೇಳಿದ್ರು.
ನಮ್ಮ ಬಾಸ್ ಬಂದೇ ಬರ್ತಾರೆ.
ಆಲ್ವೇಸ್.
ಹ್ಮ್.
ಓಕೆ, ಈ ಸಲ ಬಿಗ್ ಬಾಸ್ ಹೇಗಿರ್ಬೇಕಂತೀರ?
ಫುಲ್ಲು ಏನು, ನಮ್ಮನ್ನು ಕರೆದಿದ್ರೆ ಚೆನ್ನಾಗಿರ್ತಿತ್ತು. ನಾವು ಕ್ಯಾಂಡಿಡೇಟ್ ಆಗಿದ್ರೆ ಇನ್ನೂ ಸಖತ್ತಾಗಿರೋದು.
ನೀವು
Sudeep ಸರ್ ಹೇಳಿ.
ಹಾಂ ಸರ್, ನಮ್ಮನ್ನು ಕರೆದು ಬಿಡಿ. ನನ್ನ ಹೆಸರು ಭಾವನಾ, ಸುಂಕದ ಕಟ್ಟೆಯಲ್ಲಿರೋದು. ಕರೆದು ಬಿಡಿ.
ಬಿಗ್ ಬಾಸ್ಗೆ ಹೇಳಿ ಅದು.
ಹಾಂ. ಹಾಂ, ಕರೀರಿ. 18 ಆದ್ಮೇಲೆ ಪಕ್ಕ ಬರ್ತೀನಿ.
18 4 18.
ಓಕೆ, ಈ ಸಲದ ಬಿಗ್ ಬಾಸ್ ಅಲ್ಲಿ ಯಾರು ಬರ್ಬೇಕನ್ನೋ ಆಸೆ ಇದೆ?
ನಂಗೆ Kiccha ಬಾಸ್ ಇನ್ನೊಂದ್ಸತಿ ರೆಡಿ ಗೆದ್ರು ಬೇಜಾರಿಲ್ಲ, Kiccha ಬಾಸೇ ಬರ್ಬೇಕು.
ನೀವು ಬರ್ಬೇಕು. ನಿಮ್ದು ಅವ್ರು ಹೋಸ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ವಿನ್ ಅವರೇ ಆಗ್ಬೇಕು ಈ ಸತಿ.
ಈ ಸಲ
ಕಂಟೆಸ್ಟೆಂಟ್ ಆಗಿ ಬರ್ಬೇಕಂತೀರಾ?
ಹ್ಞೂ.
ಓಕೆ, ಅವರು ಬರೋ ಟೈಮಲ್ಲಿ ಬರ್ತಾರೆ. ಯಾಕಂದ್ರೆ ಮೇನ್ ಆಗಿ ಅವರೇ ನಡೆಸ್ತಾ ಇರೋದ್ರಿಂದ ಬೇರೆ ಸ್ಪರ್ಧಿಗಳು ಯಾರು ಬರ್ಬೇಕಂತೀರಾ?
ಯಾರು ಬರ್ಬೇಕು? ದರ್ಶನ್ ಬರ್ಬೇಕು. ದರ್ಶನ್ ಬರ್ಬೇಕು.
ಹೌದಾ?
ಹಾ.
ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಗಳಲ್ಲಿ ಅವ್ರ ಕ್ಯಾಟಗರಿ ಹೋಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬರ್ಬೇಕಂತೀರಾ?
ಯಾರು ಬರ್ಬೇಕು? ಯಾರು ಬರ್ಬೇಕು?
ರೀಲ್ಸ್ಗಳಲ್ಲಿ ಬಹಳಷ್ಟು ಕ್ರೇಜ್ಗಳು.
ಇವರು ಡಾಕ್ಟರ್ ಏರ್ ಬ್ರೋ ಬರ್ಬೇಕು. ಅವ್ರು ಸಖತ್ತಾಗಿ ಮಾಡ್ತಾರೆ, ಅವ್ರು ಬರ್ಬೇಕು.
ಓಕೆ,
ಆಮೇಲೆ ನೆಕ್ಸ್ಟ್ ನಾನ್ ಬರ್ಬೇಕು.
ಅವ್ರು ಬಿಟ್ರೆ
ನನ್ನ ಕರಿಬೇಕು, ನಾನ್ ಬರ್ತೀನಿ.
ಬಹಳಷ್ಟು ಜನ ಕಿಪ್ಪಿ ಕೀರ್ತಿ ಕಿಪ್ಪಿ ಕೀರ್ತಿ ಅಂತ ಇದ್ದಾರೆ.
ಅವರೆಲ್ಲ ರೀಲ್ಸಿಗಷ್ಟೇ.
ಓಕೆ, ರೀಲ್ಸಿಗೆ ಅಷ್ಟೇ ಸೀಮಿತ ಅಂತೀರ?
ಅವ್ರನ್ನ ಕರ್ಸಿದ್ರು ಬೇಜಾರಿಲ್ಲ, ಮಜಾ ಇರ್ತದೆ. ಮುತ್ತು, ದರ್ಶನ್
ಹಾ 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 ಇನ್ನು ಯಾರ್ಯಾರ ಹೆಸರು ಹೇಳ್ತಾ ಇದ್ರಿ?
ಅವ್ರು ಬಂದ್ರೆ ಇನ್ನೂ ಮಜಾ. ಇನ್ಯಾರು ಅಷ್ಟೇ.
ಮುತ್ತು, ದರ್ಶನ್,
ಸವಿ ಸವಿ ಗೆಳೆಯರೇ ತುಪ್ಪ, ಅವ್ರು ಬರ್ತಾರೆ, ಅವ್ರು ಬರ್ತಾರೆ ಅಷ್ಟೇ.
ಸೆವಿ ಸೆವಿ ತುಪ್ಪ. Okay,
ಇದು ದರ್ಶನ್ ಸರ್ ಏನ್ ಹೇಳಕ್ ಇಷ್ಟಪಡ್ತೀರಿ ಬಿಗ್ ಬಾಸ್ ಹೋಗಕ್ಕೆ?
ಏನು?
ಹೇಳಿ.
ದರ್ಶನ್ ಬಾಸ್ ನಾವು ಫ್ಯಾನ್ ಅಲ್ಲ, ಅವ್ರು ಇದ್ದಾರೆ. ಅವ್ರು
ಅಲ್ಲ, ಹೇಳಿದ್ರಲ್ವ ದರ್ಶನ್ ಸರ್ ಹೋಗ್ಬೇಕು.
ಬಂದ್ರೆ ಅಡ್ಡಿಲ್ಲ ಅಂತ.
ಹಾ.
ಟೈಮ್ ಆಯ್ತು ಅಂಟಿ, ಬಾಯ್.
okay, thank you, thank you.
ಹಾ.